ವೃಶ್ಚಿಕ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡತಕ್ಕಂಥ ಶನೈಶ್ಚರ, ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡತಕ್ಕಂಥ ಗುರು, ಅದರ ಜೊತೆಯಲ್ಲಿ ನಾಲ್ಕರಲ್ಲಿ ರಾಹು, ಬಹುತೇಕ ಗ್ರಹಗಳು ನಿಮಗೆ ಪ್ರತಿಕೂಲವಾಗಿ ಅಂದರೆ ತೊಂದರೆ ಕೊಡತಕ್ಕಂಥ ಸಂದರ್ಭದಲ್ಲೇ ಇರತಕ್ಕಂಥದ್ದು ಕಾಣಿಸ್ತಾ ಇದೆ. ಪಂಚಮ ಶನಿ, ಅಷ್ಟಮ ಗುರು ಎರಡು ಒಟ್ಟೊಟ್ಟಿಗೆ ಬಂದಿದೆ. ನಿಮ್ಮ ಸಹನೆಯನ್ನು, ನಿಮ್ಮ ತಾಳ್ಮೆಯನ್ನು, ನಿಮ್ಮ ಸತ್ವವನ್ನು ಎಲ್ಲವನ್ನು ಪರೀಕ್ಷೆ ಮಾಡತಕ್ಕಂಥ ಒಂದು ಸಂದರ್ಭ ಇದಾಗಿರುತ್ತೆ. ಆದರೆ ನೀವೇನು ಸಾಮಾನ್ಯದವರಲ್ಲ, ವೃಶ್ಚಿಕ ರಾಶಿನವರು ಯಾವುದಕ್ಕೂ ಜಗ್ಗೋದಿಲ್ಲ. ಎಷ್ಟೋ ನೋಡಿದ್ದೀರಾ ಜೀವನದಲ್ಲಿ, ಎಲ್ಲವನ್ನೂ ಗೆದ್ಕೊಂಡು ಬಂದಿದ್ದೀರಾ. ಈ ಹಂತವನ್ನು ದಾಟಿ ಮುಂದಕ್ಕೆ ಹೋಗ್ತೀರಾ. ಸ್ವಲ್ಪ ಸಂಯಮ, ಸ್ವಲ್ಪ ತಾಳ್ಮೆ, ಅದರ ಜೊತೆಯಲ್ಲಿ ಸರಿಯಾದ ಮಾರ್ಗದರ್ಶನ ನಿಮ್ಮದಾಗಿದ್ದಲ್ಲಿ ಈ ಕಂಟಕವನ್ನು ಸಹ ದಾಟ್ಕೊಂಡು ಮುಂದಕ್ಕೆ ಹೋಗ್ತೀರಾ. ನಾಲ್ಕರಲ್ಲಿರತಕ್ಕಂಥ ರಾಹು ವಿಶೇಷವಾಗಿ ಮಾನಸಿಕ ನೆಮ್ಮದಿಗೆ ಕೊರತೆಯನ್ನು ಕೊಡ್ತಾನೆ. ವಿದ್ಯಾಭ್ಯಾಸದಲ್ಲಿ ತೊಂದರೆಗಳನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಅಪವಾದಗಳು ಬರ್ತಕ್ಕಂಥದ್ದು, ನೀವು ಮಾಡದೇ ಇರತಕ್ಕಂಥ ತಪ್ಪುಗಳನ್ನು ನಿಮ್ಮ ಮೇಲೆ ಹೊರಿಸೋದಕ್ಕೆ ಒಂದಷ್ಟು ಜನ ಕಾಯ್ತಾ ಇರ್ತಾರೆ. ಇದರ ಬಗ್ಗೆ ಜಾಗೃತಿಯಿಂದ ಇರಬೇಕಾಗುತ್ತೆ. ದೊಡ್ಡ ದೊಡ್ಡ ಸಂಸ್ಥೆಗಳ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ಲಾಸ್ಟ್ ಮಿನಿಟ್ ಡೆವಲಪ್ಮೆಂಟ್ಸ್ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಹೋಗಿ, ಇನ್ನೊಂದು ಆಫೀಸ್ಗೆ, ಮತ್ತೊಂದು ಬ್ರ್ಯಾಂಚ್ಗೆ ಹೋಗಿ ಅಲ್ಲಿ ಜವಾಬ್ದಾರಿನ ವಹಿಸ್ಕೊಳ್ಳಿ ಅನ್ನತಕ್ಕಂಥ ಆರ್ಡರ್ಸ್ ನಿಮಗೆ ಬರುತ್ತೆ. ಜಾಗ್ರತೆಯಾಗಿರಿ, ಸಿದ್ಧವಾಗಿರಿ. ಪ್ರೀ ಪ್ಲ್ಯಾಂಡ್ ಆಗಿದ್ದಾದ ಪಕ್ಷದಲ್ಲಿ ಯಾವುದೂ ನಿಮಗೆ ಸಮಸ್ಯೆ ಆಗೋದಿಲ್ಲ. ಅಷ್ಟಮದಲ್ಲಿರತಕ್ಕಂಥ ಗುರು ಮಾತ್ರ ನೀವು ಕೂಡಿಟ್ಟಿರತಕ್ಕಂಥ, ಇಲ್ಲಿವರೆಗೂ ಗಳಿಸ್ಕೊಂಡು ಬಂದಿರತಕ್ಕಂಥ ಹೆಸರು, ಖ್ಯಾತಿ, ಹಣ, ಯಶಸ್ಸು ಎಲ್ಲದಕ್ಕೂ ಒಂದು ಸಂಚಕಾರವನ್ನು ತರ್ತಾನೆ. ತುಂಬ ಜಾಗೃತಿಯಿಂದ ಇರಬೇಕಾಗತ್ತೆ. ನೀವು ಕಷ್ಟಪಟ್ಟೇ ಗಳಿಸಿರ್ತೀರ, ಎಲ್ಲೋ ಒಂದು ಕಡೆ ಸಣ್ಣ ತಪ್ಪಾಗಿರಬಹುದು. ಆ ತಪ್ಪು ಏನು ಅನ್ನೋದನ್ನು ಇನ್ನೊಬ್ಬರು ಬೆರಳೆತ್ತಿ ತೋರಿಸೋದಕ್ಕೆ ಮೊದಲು ನೀವೇ ಮುನ್ನೆಚ್ಚರಿಕೆಯಿಂದ ತಿದ್ದುಕೊಂಬಿಡಿ, ಎಲ್ಲವೂ ಶುಭವಾಗುತ್ತೆ. ನೀವು ಮಾಡ್ಕೋಬೇಕಾಗಿರ್ತಕ್ಕಂಥ ಪರಿಹಾರಗಳು ಅಂತಂದರೆ, ವಿಶೇಷವಾಗಿ ನಿಮಗೆ ನಾಲ್ಕರಲ್ಲಿ ರಾಹು ಇರೋದ್ರಿಂದ ದುರ್ಗಾದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪೂಜೆಯನ್ನು, ಹೋಮವನ್ನು ಮಾಡಿಸಬೇಕಾಗತ್ತೆ. ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡಿಸ್ತಕ್ಕಂಥದ್ದು, ಅಷ್ಟಮದಲ್ಲಿರ್ತಕ್ಕಂಥ ಗುರುವಿನ ದೋಷ ನಿವಾರಣೆಗೋಸ್ಕರವಾಗಿ ಶಿವಪುರಾಣವನ್ನು ಕೇಳತಕ್ಕಂಥದ್ದು, ಅಥವಾ ಗುರುಚರಿತ್ರೆ ಪಾರಾಯಣವನ್ನು ಒಂದು ಸಪ್ತಾಹದವರೆಗೂ ಮನೆಯಲ್ಲಿ ಮಾಡಿಸ್ತಕ್ಕಂಥದ್ದು. ಇದನ್ನು ಮಾಡಿ ಶುಭ ಫಲವನ್ನು ಪಡ್ಕೊಳ್ತೀರಾ. ಜ್ಯೋತಿಷ್ಯ ಸಲಹೆಗಳು ಮತ್ತು ಮಾರ್ಗದರ್ಶನಕ್ಕೋಸ್ಕರವಾಗಿ AstroPuja ಡಾಟ್ ಕಾಮ್ ಅಥವಾ ಕೆಳಗೆ ಕೊಟ್ಟಿರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸಿ.